Karnataka ರಾಜ್ಯಾದ್ಯಂತ ಆರ್ಟಿಒ ಮತ್ತು ಎಆರ್ಟಿಒ ಕಚೇರಿಗಳಲ್ಲಿ ಡ್ರೈವಿಂಗ್ ಕಲಿಕಾ ಪರವಾನಗಿ ನೀಡುವ ಪ್ರಕ್ರಿಯೆ ಕಳೆದ ಐವತ್ತು ದಿನಗಳಿಂದ ಸ್ಥಗಿತಗೊಂಡಿದೆ. ಇನ್ನು ಏಳು ದಿನಗಳಲ್ಲಿ ಎಲ್ಲಾ ಚಟುವಟಿಕೆಗಳು ನಡೆಯದಿದ್ದರೆ ಸಾಗರದ ಎಆರ್ಟಿಒ ಕಚೇರಿಗೆ ಬೀಗ ಜಡಿದು ಪ್ರತಿಭಟಿಸುತ್ತೇವೆ ಎಂದು ಮಲೆನಾಡು ರೈತ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಗುಡುಗಿದರು.
ಜನರ ಮೀಟಿಂಗ್ ಕರಿಬೇಕು, ನಾಗರಿಕರು ಅರ್ಜಿ ಸಲ್ಲಿಸಿದವರು ಕೆಲಸ ಮಾಡಿಸ್ಕೊಳ್ಳೋದು ಅಂತ ಇದೆ ಅಂತ. ನಮ್ಮ ಕಚೇರಿ ಅಧಿಕಾರಿಗಳು ಕರೆದಿರೋ ಸಭೆಯಲ್ಲಿ ಭಾಷಣ ಮಾಡಿ ಅಲ್ಲಿ ಉತ್ತರ ಕೊಡೋದ್ಕಿಂತ ಜನಸಾಮಾನ್ಯರು ಯಾವ ಕಚೇರಿಗಳಲ್ಲಿ ಜಾಸ್ತಿ ನಿಂತಿರ್ತಾರೆ, ಕಡತಗಳು ಎಲ್ಲಿ ಜಾಸ್ತಿ ಬಾಕಿ ಇದೆ, ಯಾಕೆ ಬಾಕಿ ಇದೆ ಅನ್ನೋದನ್ನ ಜನರನ್ನ ಜನರನ್ನ ಭೇಟಿ ಮಾಡಿ ಕೇಳಿದ್ರೆ ಅವ್ರ ಕುಂದು ಕೊರತೆ ಅರ್ಥ ಆಗುತ್ತೆ. ಇವತ್ತು ಆನ್ಲೈನ್ ಅಂತ ಹೇಳಿದ್ರು ಸಹ, ತಂತ್ರಜ್ಞಾನ ಬಂದಿದ್ರು ಸಹ ಅದೇ ಸರಿ ಇಲ್ಲ ಅಂತ ಮೋಸ ಮಾಡೋ ಅಧಿಕಾರಿಗಳು ಇದ್ದಾರೆ. ಅದೇ ಸರಿ ಇಲ್ಲ ಅಂದ್ರೆ ಅವ್ರನ್ನ ಕೇಳಂಗೇ ಇಲ್ಲ ನಾವು. ಆ ತರದ ವ್ಯವಸ್ಥೆ ಆಗಿದೆ. ಇದ್ರ ಬಗ್ಗೆ ನಾವು ತೀವ್ರ ಹೋರಾಟವನ್ನ, ಈ ತರದ ನಡವಳಿಕೆಗಳನ್ನ ಸಾರ್ವಜನಿಕ ಕಚೇರಿಯಲ್ಲಿ ಇರೋದನ್ನ ನಾವು ಪ್ರತಿಭಟನೆ ಮಾಡಬೇಕು, ಜನರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವೆಲ್ಲ ಸ್ನೇಹಿತರು ಸೇರಿ ಸದ್ಯದಲ್ಲೇ ಒಂದು ನಾಗರಿಕ ಸಮಿತಿ ಅಂತ ಮಾಡ್ಕೊಂಡು ಇವತ್ತೆಲ್ಲ ಜನಸಾಮಾನ್ಯರಿಗೆ ಆಗ ತೊಂದರೆಗಳನ್ನು ಬಗೆಹರಿಸಬೇಕು ಅಂತ ಕೆಲವರು.
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಸಾರಿಗೆ ಸಚಿವರು, ಸಾರಿಗೆ ಕಾರ್ಯದರ್ಶಿ, ಸಾರಿಗೆ ಕಮಿಷನರ್ ಆಡಳಿತ ನಿರ್ವಹಣೆಯಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ಅವರುಗಳು ನಿದ್ರೆ ಮಾಡ್ತಿದ್ದಾರಾ? ಕಳೆದ ಐವತ್ತು ದಿನಗಳಿಂದ ರಾಜ್ಯದ ಯಾವುದೇ ಆರ್ಟಿಒ ಕಚೇರಿಗಳಲ್ಲಿಯೂ ಚಾಲನಾ ಕಲಿಕಾ ಪರವಾನಗಿ ದೊರೆಯದೆ ಸ್ಥಗಿತಗೊಂಡಿರುವುದಲ್ಲದೆ ವಾಹನಗಳ ಖರೀದಿದಾರರಿಗೆ ಸಿಸಿ ನೀಡುವ ಪ್ರಕ್ರಿಯೆಗಳು ಸಂಪೂರ್ಣ ಸ್ಥಗಿತಗೊಂಡಿದೆ ಎಂದು ಆರೋಪಿಸಿದರು.
ಒಂದು ವಾರ ತಡೆದು ಸ್ಮಾರ್ಟ್ ಕಾರ್ಡ್ ಬಂತು. ಬಂತಾದ್ಮೇಲೆ ಕಾರ್ಡ್ ಬಂದಿದೆ, ಕರೆನ್ಸಿ ಇಲ್ಲ. ಕರೆನ್ಸಿ ತರಲಿಕ್ಕೆ ಮತ್ತೆ ಬೆಂಗಳೂರಿಗೆ ಬೇಕು. ಹೋಗ್ಲಿಕ್ಕೆ ಒಂದಿನ, ಬರ್ಲಿಕ್ಕೆ ಒಂದಿನ, ಮತ್ತೆ ಕರೆನ್ಸಿ ನೋಡ್ಲಿಕ್ಕೆ ಒಂದಿನ, ಮೂರು ದಿನ ಅಲ್ಲಿ ಆಯ್ತು. ಇಷ್ಟೆಲ್ಲ ಆಯ್ತಾ? ಇಷ್ಟೆಲ್ಲ ಆದ್ಮೇಲೆ ಕೆ ಎಂ ಎಸ್ ಆಗಬೇಕು. ಕೆ ಎಂ ಎಸ್ ಅಂದ್ರೆ ಕೀ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ. ಕೆ ಎಂ ಎಸ್ಗೂ ಕರೆನ್ಸಿ ಇಲ್ಲ ಸರ್, ಅದಕ್ಕೆ ಹೋಗಿ ಬರಬೇಕು ಅಂತ. ಆ, ಎಲ್ಲವೂ ಇದೆ ಇವತ್ತು ಸರ್. ರಿಬ್ಬನ್ ಇಲ್ಲ ಸರ್, ರಿಬ್ಬನ್ ಇಲ್ಲ, ಮುದ್ರಣಕ್ಕೆ ರಿಬ್ಬನ್ ಇಲ್ಲ. ಒಂದಲ್ಲ ಒಂದು.
ಸಾರಿಗೆ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ರಾಜ್ಯಾದ್ಯಂತ ಸಾಫ್ಟ್ವೇರ್ ಮೇಲ್ದರ್ಜೆಗೇರಿಸಲಾಗುತ್ತಿದೆ ಎಂದು ಸಬೂಬು ಹೇಳ್ತಾರೆ. ಆದರೆ ಎಷ್ಟು ದಿವಸಕ್ಕೆ ಆರ್ಟಿಒ ಕಚೇರಿ ಸಮಸ್ಯೆ ಸರಿಯಾಗಿ ಸಾರ್ವಜನಿಕರ ಸೇವೆಗೆ ಅವಕಾಶವಾಗುತ್ತದೆ ಎಂದು ಕೇಳಿದರೆ ಸ್ಥಳೀಯ ಅಧಿಕಾರಿಗೂ ಗೊತ್ತಿಲ್ಲ ಎಂದು ಉತ್ತರಿಸುತ್ತಾರೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳು ಪ್ರತಿ ಹಂತಗಳಲ್ಲಿ ಆರ್ಟಿಒ ಮತ್ತು ಎಆರ್ಟಿಒ ಕಚೇರಿಗಳಿಗೆ ಹಿರಿಯ ಅಧಿಕಾರಿಗಳು, ಶಾಸಕರು, ಸಚಿವರುಗಳು ಭೇಟಿ ನೀಡಿ ಸ್ಥಳೀಯ ಕಚೇರಿಯಲ್ಲಿನ ವಿಲೆಯಾಗದ ಕಡತಗಳ ಕುರಿತು ಕಾಲಕಾಲಕ್ಕೆ ಪರಿಶೀಲನೆ ನಡೆಸುವ ಮೂಲಕ ಆಡಳಿತಕ್ಕೆ ಚುರುಕು ಮುಟ್ಟಿಸಬೇಕು. ಸರ್ಕಾರದ ಸಕಾಲ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿದ ಹದಿನೈದು ದಿನಗಳಲ್ಲಿ ಕೆಲಸ ಮಾಡಬೇಕು. ಆದರೆ ತಿಂಗಳುಗಳು ಕಳೆದರೂ ಕಚೇರಿಗಳಲ್ಲಿ ಕೆಲಸಗಳಾಗುತ್ತಿಲ್ಲ ಎಂದು ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಾಗರ ತಾಲೂಕು ರೈತ ಸಂಘದ ಅಧ್ಯಕ್ಷ ಸುಂದರ್ ಸಿಂಗ್, ಹಿರಿಯ ಪತ್ರಕರ್ತ ಹುರಿಗಾಳು ಇಸ್ಮಾಯಿಲ್, ವೆಂಕಟೇಶ್ ಉಪಸ್ಥಿತರಿದ್ದರು. Ravi, nine live news, Sagara.